ಮಹಾರಾಷ್ಟ್ರದಲ್ಲಿ ಮಹಾಯುತಿ ಭರ್ಜರಿಯಾಗಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿದೆ. ಇನ್ನು ಚುನಾವಣೆಯ ಫಲಿತಾಂಶ ಬರ್ತಿದ್ದಂತೆ ಮತ್ತೊಂದು ಬಿಸಿ ಬಿಸಿ ಮಾತುಗಳು ಕೂಡ ಭಾರಿ ಚರ್ಚೆ ಆಗ್ತಿದೆ. ಅದುವೇ ಆಂಧ್ರ ಪ್ರದೇಶದ ಡಿಸಿಎಂ ಪವನ್ ಕಲ್ಯಾಣ್ ಈಗ ಸೂಪರ್ ಸ್ಟಾರ್ ಆಗಿಬಿಟ್ಟಿದ್ದಾರೆ ಮಹಾರಾಷ್ಟ್ರದ ಚುನಾವಣೆಗೆ ಸಂಬಂಧಪಟ್ಟಂತೆ. ಹಾಗಾದ್ರೆ ಏನಿದು ಅಂತೀರಾ? ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಈಗ ನ್ಯಾಷನಲ್ ಸ್ಟಾರ್ ಆಗಿಬಿಟ್ಟಿದ್ದಾರೆ. ಮಹಾರಾಷ್ಟ್ರ ಎಲೆಕ್ಷನ್ ಅಖಾಡದಲ್ಲಿ ಪವನ್ ಕಲ್ಯಾಣ್ ಮೋಡಿ ಜೋರಾಗಿದೆ. ಪವನ್ ಕಲ್ಯಾಣ್ ಪ್ರಚಾರ ಮಾಡಿದ ಎಲ್ಲ 9 ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆಲುವನ್ನ ಕಂಡಿದೆ. ಇನ್ನು ನಮ್ಮ ಗೆಲುವು ಪವನ್ ಕಲ್ಯಾಣಿಂದ ಅಂತ ಇದ್ದಾರೆ ಅಭ್ಯರ್ಥಿಗಳು. ಮಹಾ ಎಲೆಕ್ಷನ್ ಅಖಾಡದಲ್ಲಿ ಪವನ್ ಕಲ್ಯಾಣ್ ಅಲೆ ಭಾರೀ ಸದ್ದು ಮಾಡಿತ್ತು. ಮಹಾರಾಷ್ಟ್ರದಲ್ಲಿ ಮಹಾಯುತಿ ಭರ್ಜರಿಯಾಗಿ ಗೆಲುವನ್ನ ಕಂಡುಕೊಂಡಿದ್ದಾರೆ. 231 ಬಿಜೆಪಿ ಪ್ಲಸ್ ಏನಿದೆಯಲ್ಲ, ಎನ್ಸಿಪಿ ಶಿವಸೇನೆಯ ಶಿಂದೆ ಬಣ ಇರುವಂತದ್ದು, ಇನ್ನು ಬಿಜೆಪಿಯ ಭರ್ಜರಿಯಾಗಿ ಮೈತ್ರಿಕೂಟ ಗೆದ್ದು ಅಧಿಕಾರದ ಚುಕ್ಕಾಣಿಯನ್ನ ಏರ್ಲಿಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಇದರ ನಡುವೆ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಈಗ ನ್ಯಾಷನಲ್ ಸ್ಟಾರ್ ಆಗಿಬಿಟ್ಟಿದ್ದಾರೆ.
మూడేళ్ల పసికందులు రేప్ చేసే నీచులు.
ಯಾಕಂತಂದ್ರೆ ಮಹಾರಾಷ್ಟ್ರದ ಎಲೆಕ್ಷನ್ ನಲ್ಲಿ ಡಿಸಿಎಂ ಪವನ್ ಕಲ್ಯಾಣ್ ಅವರು ಭರ್ಜರಿಯಾಗಿ ರೋಡ್ ಶೋವನ್ನ ಮಾಡಿದ್ರು, ಚುನಾವಣೆಯ ಪ್ರಚಾರವನ್ನ ಮಾಡಿದ್ರು. ಇವೆಲ್ಲದ್ರಿಂದ ಪ್ರಚಾರ ಮಾಡಿರುವಂತಹ ಎಲ್ಲ 9 ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆಲುವನ್ನ ತನ್ನದಾಗಿಸಿಕೊಂಡಿದೆ. ಹೀಗಾಗಿನೇ ಈಗ ಗೆದ್ದಿರುವಂತಹ ಅಭ್ಯರ್ಥಿಗಳು ನಮ್ಮ ಗೆಲುವಿಗೆ ಪವನ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ಕೂಡ ಬಹಳ ಇಂಪಾರ್ಟೆಂಟ್ ಪಾತ್ರವನ್ನ ವಹಿಸಿದ್ದಾರೆ ಅಂತ ಕೊಂಡಾಡ್ತಿದ್ದಾರೆ. ಈ ಮೂಲಕವಾಗಿ ಮಹಾ ಎಲೆಕ್ಷನ್ ಅಖಾಡದಲ್ಲಿ ಪವನ್ ಕಲ್ಯಾಣ್ ಅಲೆ ಭಾರೀ ಸದ್ದು ಮಾಡ್ತಾ ಇದೆ. ಇನ್ನು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದ ಗಡಿ ಭಾಗದಲ್ಲಿರುವಂತಹ ಆಂಧ್ರ ಇರ್ಬೋದು, ತೆಲಂಗಾಣ ಗಡಿ ಭಾಗ ಮಹಾರಾಷ್ಟ್ರಕ್ಕೆ ಗಡಿ ಆಗತ್ತೆ. ಈ ಭಾಗದಲ್ಲಿ ಮರಾಠಿ ಮಾತಾಡ್ತಾರೆ, ಮರಾಠವಾಡದ ಭಾಗಗಳಿರುವಂಥದ್ದು, ಇಲ್ಲಿ ತೆಲುಗನ್ನು ಕೂಡ ಮಾತಾಡ್ತಾರೆ. ಹೀಗಾಗಿ ಚಲನಚಿತ್ರಗಳ ಮೂಲಕವಾಗಿಯೇ ಭಾಷೆಯಿಂದನೇ ಬಹಳ ಕ್ಲೋಸ್ ಆಗಿದ್ದಂಥವ್ರು ಇನ್ನು DCM ಆಗಿದ್ದಾರೆ. ಭರ್ಜರಿಯಾಗಿ ಅಂಬೇಡ್ಕರ್ ಫೋಟೋವನ್ನ ಕೈಯಲ್ಲಿ ಹಿಡ್ಕೊಂಡು ರೋಡ್ ಶೋಗಳನ್ನ ಮಾಡ್ತಾರೆ, ರ್ಯಾಲಿಗಳನ್ನ ಮಾಡೋದ್ರ ಮೂಲಕವೇ ಸಾಕಷ್ಟು ಅಲೆಗಳನ್ನ ಎಬ್ಬಿಸಿದ್ರು. ಈಗ ಒಟ್ಟಾರೆಯಾಗಿ ಭರ್ಜರಿಯಾಗಿ ರ್ಯಾಲಿಯನ್ನ ಮಾಡಿ ಮತವನ್ನ ಕೇಳಿ ಕೇಳಿ ಅಭ್ಯರ್ಥಿಗಳೀಗ ಅವರು ಮಾಡಿರುವಂತಹ ಪ್ರಚಾರ ಮಾಡಿದಂತಹ 9 ಕ್ಷೇತ್ರಗಳಲ್ಲೂ ಕೂಡ ಭರ್ಜರಿಯಾಗಿ ಗೆದ್ದಿದ್ದಾರೆ. ಈ ಮೂಲಕವಾಗಿ ಈಗ DCM Pavan Kalyan ಅವರು ಮೆಗಾ ಸ್ಟಾರ್ ಆಗಿ ಭರ್ಜರಿಯಾಗಿ ಮಿಂಚುತ್ತಿದ್ದಾರೆ. ಹೀಗಾಗಿ ಗೆದ್ದಿರುವಂತ ಅಭ್ಯರ್ಥಿಗಳು ನಮ್ಮ ಗೆಲುವಲ್ಲಿ DCM Pavan Kalyan ಅವರ ಪಾತ್ರ ಇದೆ ಅಂತ ಕೊಂಡಾಡ್ತಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.